ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಜಾನಪದ ಶೈಲಿಯ ಭಜನೆಯನ್ನು ಕೇಳೋಣ. ಹಾಡಿದವರು ಶ್ರೀಮತಿ ಶೈಲಜಾ ಭಟ್ ತಟ್ಟಿಕೈ. ಕೊನೆ ತನಕ ವಿಡಿಯೋವನ್ನು ನೋಡಿ, ತುಂಬ ಸುಂದರವಾಗಿ ಹಾಡಿದ್ದಾರೆ. ಹಾಗೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈ ಭಜನೆ ಹಾಡು. ಈ ಭಜನೆಯನ್ನು ಒಮ್ಮೆ ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ, ಅಷ್ಟು ಸುಂದರವಾಗಿದೆ. ಹಾಗೆ ನೋಡಿ, ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ, ಹೂವ ಕೊಡೆ ತಾಯಿ ವರವ ಕೊಡೆ. ಕಟ್ಟುವ ತೊಟ್ಟಿಲೋಳ್ ಹುಟ್ಟೋ ಗಂಡು ಮಕ್ಕಳು, ಕಟ್ಟುವ ತೊಟ್ಟಿಲೋಳ್ ಹುಟ್ಟೋ ಗಂಡು ಮಕ್ಕಳು, ಮುತ್ತೈದೆತನವ ಮುದದಿಂದ, ಮುತ್ತೈದೆತನವ ಮುದದಿಂದ ಬೇಡುವೆ ಶ್ರೀ ಮಹಾಲಕ್ಷ್ಮೀ ದಯ ಮಾಡೆ, ಶ್ರೀ ಮಹಾಲಕ್ಷ್ಮಿಯೇ ದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ ಕೊಡೆ. ಅಂದಣರಥ ಬಂದು ಹೋಗೋ ಹೆಣ್ಣು ಮಕ್ಕಳು, ಅಂದಣರಥ ಬಂದು ಹೋಗೋ ಹೆಣ್ಣು ಮಕ್ಕಳು, ಬಂಧುಗಳಿಗೆಲ್ಲ ಬಲು ಕ್ಷೇಮ, ಬಂಧುಗಳಿಗೆಲ್ಲ ಬಲು ಕ್ಷೇಮ ಇರುವಂತೆ ಇಂದಿರ ದೇವಿ ದಯ ಮಾಡೆ, ಇಂದಿರ ದೇವಿ ದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ ಕೊಡೆ. ದಂಪತಿ ನಲಿಸುತ್ತ ಸಂಪತ್ತು ಸೌಭಾಗ್ಯ, ದಂಪತಿ ನಲಿಸುತ್ತ ಸಂಪತ್ತು ಸೌಭಾಗ್ಯ, ಇಂಥ ಮಂದಿರಕ್ಕೆ ಬಹುಮಾನ, ಇಂಥ ಮಂದಿರಕ್ಕೆ ಬಹುಮಾನ ಇರುವಂತೆ ಸಂತೋಷದಿ ವರವದಯ ಮಾಡೆ, ಸಂತೋಷದಿ ವರವದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ ಕೊಡೆ.
ಅನ್ನ ಗೋಗಳು ದಿವ್ಯ ಕನ್ಯಾಭೂದಾನ, ಅನ್ನ ಗೋಗಳು ದಿವ್ಯ ಕನ್ಯಾಭೂದಾನ, ಹಿರಣ್ಯದಾನಗಳ ಹಿತದಿಂದ, ಹಿರಣ್ಯದಾನಗಳ ಹಿತದಿಂದ ಮಾಡುವಂತೆ ಸಂಪನ್ನೆ ನೀ ವರದಯ ಮಾಡೆ, ಸಂಪನ್ನೆ ನೀ ವರವದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ ಕೊಡೆ. ಇಂದಿಗೆ ಮನೋಭಿಷ್ಟೆ ಎಂದಿಗೆ ನಿನ್ನ ಪಾದ, ಇಂದಿಗೆ ಮನೋಭಿಷ್ಟೆ ಎಂದಿಗೆ ನಿನ್ನ ಪಾದ, ಹೊಂದಿರಲೆಂದು ಮರೆಯದೆ, ಹೊಂದಿರಲೆಂದು ಮರೆಯದೆ ಭೀಮೇಶ ಕೃಷ್ಣನರ್ಧಾಂಗಿ ದಯ ಮಾಡೆ, ಕೃಷ್ಣನರ್ಧಾಂಗಿಯೇ ದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ, ಹೂವ ಕೊಡೆ ತಾಯಿ ವರವ ಕೊಡೆ. ಕಟ್ಟುವ ತೊಟ್ಟಿಲೋಳ್ ಹುಟ್ಟೋ ಗಂಡು ಮಕ್ಕಳು, ಕಟ್ಟುವ ತೊಟ್ಟಿಲೋಳ್ ಹುಟ್ಟೋ ಗಂಡು ಮಕ್ಕಳು, ಮುತ್ತೈದೆತನವ ಮುದದಿಂದ, ಮುತ್ತೈದೆತನವ ಮುದದಿಂದ ಬೇಡುವೆ ಶ್ರೀ ಮಹಾಲಕ್ಷ್ಮೀ ದಯ ಮಾಡೆ, ಶ್ರೀ ಮಹಾಲಕ್ಷ್ಮಿಯೇ ದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ ಕೊಡೆ. ಅಂದಣರಥ ಬಂದು ಹೋಗೋ ಹೆಣ್ಣು ಮಕ್ಕಳು, ಅಂದಣರಥ ಬಂದು ಹೋಗೋ ಹೆಣ್ಣು ಮಕ್ಕಳು, ಬಂಧುಗಳಿಗೆಲ್ಲ ಬಲು ಕ್ಷೇಮ, ಬಂಧುಗಳಿಗೆಲ್ಲ ಬಲು ಕ್ಷೇಮ ಇರುವಂತೆ ಇಂದಿರಾ ದೇವಿ ದಯ ಮಾಡೆ, ಇಂದಿರಾ ದೇವಿ ದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ ಕೊಡೆ. ದಂಪತಿ ನಲಿಸುತ್ತ ಸಂಪತ್ತು ಸೌಭಾಗ್ಯ, ದಂಪತಿ ನಲಿಸುತ್ತ ಸಂಪತ್ತು ಸೌಭಾಗ್ಯ, ಇಂಥ ಮಂದಿರಕ್ಕೆ ಬಹುಮಾನ, ಇಂಥ ಮಂದಿರಕ್ಕೆ ಬಹುಮಾನ ಇರುವಂತೆ ಸಂತೋಷದಿ ವರವದಯ ಮಾಡೇ, ಸಂತೋಷದಿ ವರವದಯ ಮಾಡೇ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ ಕೊಡೆ. ಅನ್ನ ಗೋಗಳು ದಿವ್ಯ ಕನ್ಯಾಭೂದಾನ, ಅನ್ನ ಗೋಗಳು ದಿವ್ಯ ಕನ್ಯಾಭೂದಾನ, ಹಿರಣ್ಯದಾನಗಳ ಹಿತದಿಂದ, ಹಿರಣ್ಯದಾನಗಳ ಹಿತದಿಂದ ಮಾಡುವಂತೆ ಸಂಪನ್ನೆ ನೀ ವರದಯ ಮಾಡೇ, ಸಂಪನ್ನೆ ನೀ ವರವದಯ ಮಾಡೇ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ ಕೊಡೆ. ಇಂದಿಗೆ ಮನೋಭಿಷ್ಟೆ ಎಂದಿಗೆ ನಿನ್ನ ಪಾದ, ಇಂದಿಗೆ ಮನೋಭಿಷ್ಟೆ ಎಂದಿಗೆ ನಿನ್ನ ಪಾದ, ಹೊಂದಿರಲೆಂದು ಮರೆಯದೆ, ಹೊಂದಿರಲೆಂದು ಮರೆಯದೆ ಭೀಮೇಶ ಕೃಷ್ಣನರ್ಧಾಂಗಿ ದಯ ಮಾಡೇ, ಕೃಷ್ಣನರ್ಧಾಂಗಿಯೇ ದಯ ಮಾಡೇ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿತ್ತ ಮಲ್ಲಿಗೆ ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ ಕೊಡೆ, ಹೂವ ಕೊಡೆ ತಾಯೆ ವರವ.